ಪ್ರಾಚೀನ ಚೀನಾದಲ್ಲಿ ಜನರಲ್ ಲಿಯವರು ತಮ್ಮ ಅದ್ಭುತ ಮನಸ್ಸು ಮತ್ತು ಅನೇಕ ವಿಜಯಗಳಿಗಾಗಿ ಪೂಜ್ಯರಾಗಿದ್ದರು. ಒಂದು ದಿನ, ಅವರ ಸ್ವಂತ ಸೈನ್ಯಕ್ಕಿಂತಲೂ ಹೆಚ್ಚು ಸಂಖ್ಯೆಯಲ್ಲಿದ್ದ ಒಂದು ದೊಡ್ಡ ಆಕ್ರಮಣಕಾರಿ ಸೈನ್ಯವು ಅವರ ಸಾಮ್ರಾಜ್ಯದ ಅಸ್ತಿತ್ವಕ್ಕೆ ಬೆದರಿಕೆಯೊಡ್ಡಿತ್ತು. ಅವರ ಆತಂಕಿತ ಸಲಹೆಗಾರರು ಅವರು ತಕ್ಷಣವೇ ಒಂದು ದೊಡ್ಡ, ಆಕ್ರಮಣಕಾರಿ ಕಾರ್ಯತಂತ್ರವನ್ನು ರೂಪಿಸುತ್ತಾರೆ ಎಂದು ನಿರೀಕ್ಷಿಸಿದ್ದರು. ಅವರು ಒತ್ತಾಯಿಸಿದರು, ಜನರಲ್, ಶತ್ರು ನಮ್ಮ ದ್ವಾರದಲ್ಲಿದ್ದಾನೆ, ನಾವು ತಕ್ಷಣವೇ ಪ್ರತಿದಾಳಿ ಪ್ರಾರಂಭಿಸಬೇಕು. ಆದರೆ ಜನರಲ್ ಲಿಯವರು ಅನಿರೀಕ್ಷಿತವಾದ ಕೆಲಸ ಮಾಡಿದರು. ಅವರು ತಮ್ಮ ಡೇರೆಯಲ್ಲಿ ಶಾಂತವಾಗಿ ಮತ್ತು ಸ್ಥಿರವಾಗಿ ಮೂರು ದಿನಗಳ ಕಾಲ ಕುಳಿತರು. ಅವರು ಧ್ಯಾನ ಮಾಡಿದರು, ವಿವರವಾದ ನಕ್ಷೆಗಳನ್ನು ಗಮನಿಸಿದರು, ವರದಿಗಳನ್ನು ಆಲಿಸಿದರು ಮತ್ತು ಶಾಂತ ಕಣ್ಣುಗಳಿಂದ ತಮ್ಮ ಸೈನಿಕರು ತರಬೇತಿ ಪಡೆಯುವುದನ್ನು ನೋಡಿದರು. ಅವರ ಸಲಹೆಗಾರರು ಹೆಚ್ಚು ಹೆಚ್ಚು ಚಿಂತಿತರಾದರು. ತಮ್ಮ ಪ್ರಸಿದ್ಧ ಜನರಲ್ ಬಹುಶಃ ವಯಸ್ಸಾಗಿದ್ದಾರೆ, ತಮ್ಮ ಚೂಪಾದ ಅಂಚನ್ನು ಕಳೆದುಕೊಂಡಿದ್ದಾರೆ ಅಥವಾ ತಮ್ಮ ಧೈರ್ಯವನ್ನು ಕಳೆದುಕೊಂಡಿದ್ದಾರೆ ಎಂದು ಅವರು ಪಿಸುಗುಟ್ಟಿದರು. ಅವರ ನಿಷ್ಕ್ರಿಯತೆಯು ದೌರ್ಬಲ್ಯದ ಸಂಕೇತವೆಂದು ಅವರು ಹೆದರಿದರು, ಇದರಿಂದ ಶತ್ರು ಯಾವುದೇ ಪ್ರತಿರೋಧವಿಲ್ಲದೆ ಹತ್ತಿರ ಹತ್ತಿರ ಬರಲು ಅವಕಾಶ ಸಿಕ್ಕಿತು. ಇದು ಸಾಮಾನ್ಯ ತಪ್ಪು ಕಲ್ಪನೆಯಾಗಿತ್ತು, ಎಲ್ಲರನ್ನೂ ಮೂರ್ಖರನ್ನಾಗಿಸಿದ ದೊಡ್ಡ ತಪ್ಪು ಮಾರ್ಗದರ್ಶನ. ಆದರೆ ಜನರಲ್ ಲಿಯವರು ಏನೂ ಮಾಡುತ್ತಿರಲಿಲ್ಲ ಎಂದಲ್ಲ, ಅವರು ಆಳವಾಗಿ ಮತ್ತು ತಾಳ್ಮೆಯಿಂದ ಅವಲೋಕಿಸುತ್ತಿದ್ದರು. ಅವರ ಆಳವಾದ ಸ್ಥಿರತೆಯಲ್ಲಿ ಬೇರೆ ಯಾರೂ ನೋಡದ ಒಂದು ನಿರ್ಣಾಯಕ ವಿವರವನ್ನು ಅವರು ಗಮನಿಸಿದರು. ಶತ್ರುವಿನ ಬೃಹತ್ ಪೂರೈಕೆ ಮಾರ್ಗಗಳು ನಂಬಲಾಗದಷ್ಟು ಉದ್ದವಾಗಿದ್ದವು ಮತ್ತು ಕಿರಿದಾದ, ಕಷ್ಟಕರವಾದ ಪರ್ವತದ ಹಾದಿಯ ಮೂಲಕ ವಿಸ್ತರಿಸಿದ್ದವು. ಅವರ ಅಗಾಧ ಗಾತ್ರ, ಅದು ಅವರ ಶಕ್ತಿ ಎಂದು ತೋರುತ್ತಿತ್ತು, ಅದು ಅವರ ಅತಿದೊಡ್ಡ ದೌರ್ಬಲ್ಯವೂ ಆಗಿತ್ತು ಎಂದು ಅವರು ಅರಿತುಕೊಂಡರು. ಮುಂಬರುವ ಬಿರುಗಾಳಿಯು ಆ ಗುಪ್ತ ಹಾದಿಯನ್ನು ಶೀಘ್ರದಲ್ಲೇ ಸಂಪೂರ್ಣವಾಗಿ ದುರ್ಗಮಗೊಳಿಸುತ್ತದೆ ಎಂಬುದನ್ನು ಅವರು ಮುನ್ಸೂಚಿಸಿದರು. ವಿನಾಶಕಾರಿ, ದುಬಾರಿ ಯುದ್ಧವನ್ನು ಅಪಾಯಕ್ಕೆ ತೆಗೆದುಕೊಳ್ಳುವ ಬದಲು, ಜನರಲ್ ಲಿಯವರು ಸಣ್ಣ, ಹೆಚ್ಚು ತರಬೇತಿ ಪಡೆದ ಗುಂಪನ್ನು ಕಳುಹಿಸಿದರು, ಅದು ದುರ್ಬಲ ಪರ್ವತದ ಹಾದಿಯನ್ನು ನಿಶ್ಶಬ್ದವಾಗಿ ನಿರ್ಬಂಧಿಸಿತು. ಎಲ್ಲಾ ಆಹಾರ ಮತ್ತು ನೀರಿನಿಂದ ಕಡಿತಗೊಂಡ, ಗೊಂದಲಗೊಂಡ ಮತ್ತು ಮನೋಬಲ ಕಳೆದುಕೊಂಡ ಬೃಹತ್ ಆಕ್ರಮಣಕಾರಿ ಪಡೆ ಒಂದೇ ಒಂದು ದೊಡ್ಡ ಯುದ್ಧವಿಲ್ಲದೆ ಶೀಘ್ರದಲ್ಲೇ ಹಿಮ್ಮೆಟ್ಟಿತು. ಜನರಲ್ ಲಿಯವರ ಸ್ಥಿರತೆಯು ಅವರಿಗೆ ಗೊಂದಲ ಮತ್ತು ಭೀತಿ ಇತರರಿಂದ ಮರೆಮಾಡಿದ್ದನ್ನು ನೋಡಲು ಅವಕಾಶ ಮಾಡಿಕೊಟ್ಟಿತು. ಅದು ನಿಷ್ಕ್ರಿಯತೆಯಲ್ಲ, ಆದರೆ ಆಳವಾದ ಒಳನೋಟದ ಅವಲೋಕನವಾಗಿತ್ತು. ನಿಜವಾದ ಶಕ್ತಿಯು ಸಂಘರ್ಷಕ್ಕೆ ಧಾವಿಸುವುದರಲ್ಲಿ ಇರಲಿಲ್ಲ, ಬದಲಿಗೆ ಗುಪ್ತ ಸತ್ಯಗಳನ್ನು ಬಹಿರಂಗಪಡಿಸುವ ಮತ್ತು ಅನಿರೀಕ್ಷಿತ ವಿಜಯಕ್ಕೆ ಕಾರಣವಾಗುವ ನಿಶ್ಶಬ್ದ ಗಮನದಲ್ಲಿತ್ತು. ನಿಮ್ಮ ಸ್ವಂತ ಜೀವನದಲ್ಲಿ ಸ್ಥಿರತೆಯನ್ನು ಅಳವಡಿಸಿಕೊಳ್ಳುವುದು ಯಾವ ಗುಪ್ತ ಸತ್ಯಗಳನ್ನು ನಿಮಗೆ ಬಹಿರಂಗಪಡಿಸುತ್ತದೆ? ಹೆಚ್ಚು ಪೌರಾಣಿಕ ಕಥೆಗಳಿಗಾಗಿ ಕನ್ನಡರಿಪೋಗೆ ಚಂದಾದಾರರಾಗಿ.